ಆಮ್ಯಾಕೆ ಆತನ ಹಾಕಿದ್ರೆ ಸಾಕು, ಅದೇ ಒದ್ದು ಬಿಡ್ತಾನೆ. ಸುಳಿಯಾಗುತ್ತೆ ಒತ್ಕೊಳಪ್ಪ ಅಂದರೆ. ಏಯ್ ಕಳಗುಂಡ, ಏಯ್ ಏಯ್ ಪಾಪ ಪಾಪಚ್ಚಿ ಪಾಪಡ <laughs> ನೋಡೋದು ನೋಡು, ಪಚ್ ನೋಡೋದು ನೋಡು ಹೆಂಗೆ ನೋಡ್ತಾನೆ, ಮಿನಿ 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 ಕಣ್ ಬಿಡ್ಕೊಂಡು. ಅಜ್ಜಿ ಎಲ್ಲೋತು? ಅಜ್ಜಿ ಬಾರಜ್ಜಯ್, ರಂಗಜ್ಜಿ ಬಾ, ಎಲ್ಲಿದ್ಯಾ? ಜಲ್ದ್ ಬಾ ರಂಗಜ್ಜಿ, ಹೊಟ್ಟೆಲ್ ತೈತೆ, ಮಮ್ಮು ಉಣ್ಬೇಕು ಅಂತೀಯಾ ನೀನು ರಂಗಜ್ಜಿನ? ರಂಗಜ್ಜಿ ರಂಗಜ್ಜಿ, ಅಪ್ಪ ಎಲ್ಲಪ್ಪ? ಅಪ್ಪ ಎಲ್ಲ ತಮ್ಮ ಬಂಗಾರ, ಅಪ್ಪ ಎಲ್ಲ ತಮ್ಮ? ಅಪ್ಪ ಬಾ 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 ಬಾ. ಏ ಕಳಗುಂಡ, ಬಂದಾಗಿಂದ ನೋಡ್ತಾ ಇದ್ದೀನಿ ಆ ಹುಡುಗನ ಹೆಂಗ ಇದ್ದಾನೆ ಅಂತಲೂ ನೋಡಿಲ್ಲ. ಹಾಂ, ಅಬ್ಬಬ್ಬ ಭಾರಿ ಇದು ಮಾಡುತ್ತೆ ನಮ್ಮ ಅತ್ತೆ, ಮಾತಾಡ್ಸೋದು ಇಲ್ಲ. ಹೆಂಗ ಇದ್ದಾನೆ ಅಂತ ಹಿಂಗೆ ಬಂದು ಹಿಂಗೆ ಹಿಡ್ಕೊಂಡು ನೋಡಿಲ್ಲ. ಯಾಕಂದರೆ ಅವ್ರಿಗಾಗ್ಲಿಲ್ಲ ಅಂತ ಹೊಟ್ಟೆ ಕಿಚ್ಚು. ನಾವೇನು ಆಗಾರ್ಗೆ ಬೇಡ ಅಂದಿದ್ದೀವಿ. ಹಾಂ, ಆಗ್ಲೇಳು, ಅವಳು ಅಡಿಲೇಳು, ದೇವ್ರು ಕೊಟ್ಟರೆ ಅವಳು ಏನು ಅಡಿಯಲ್ಲ ಅಂತಾಳೆ. ಅಲ್ಲ ನೋಡು, ಇವತ್ತೆ ಎಷ್ಟು ನಮ್ಮ ಮೇಲೆ ಇದು ಮಾಡುತ್ತೆ. ಏನಮ್ಮ ಮಗನ ಆಟ ಆಡಿಸ್ತಾ ಇದೀಯಾ? ಸುಮ್ಕಿರ್ತಾನಲ್ಲ ಏನು ಜಾನಕಿ? ಹ್ಞೂನಕ್ಕ, ಸುಮ್ಮನೇನೋ ಇರ್ತಾನೆ, ಅವನೇನೇನು ಕಾಟ ಕೊಡಲ್ಲ ಏನಿಲ್ಲ. ಈಗ ಒಂದು ಸ್ವಲ್ಪ ಹಿಂಗೆ ಎತ್ಕೊಂಡಿರ್ಬೇಕು. ಈಗ ಈಗ ಹಾಕ್ತೀನಿ ನೋಡು, ಹಂಗೆ ನಿದ್ದೋಗ್ತಾ ಇದ್ದಾನೆ. ಈಗ ನಾನು ಈಗ ಹಿಂಗೆ ಮನ್ಗಿಸ್ತೆ, ಹಾಲು ಕೊಟ್ಟು ಹಾಕ್ತೆ, ಕೆಳಗೆ ಮನೆಗೆ ಬಿಡ್ತಾನೆ. ನನ್ನ ಹುಡುಗ ಜೋಲಕ್ಕೆ ಹಾಕ್ಬೇಕು, ಇವನೇನಿಲ್ಲ ನಿದ್ದು ಬಂದ್ಬಿಟ್ರೆ ಸುಮ್ಮನೆ ಮನೆಗೆ ಬಿಡ್ತಾನೆ ನೋಡ. ಅಲ್ಲೇ ಕಣ್ಣು ಮುಚ್ಕೊಳಗ ನಿದ್ದು ಹೋಗ್ತಾ ಇದ್ದಾನೆ. ಅಲ್ಲ ಇವತ್ತೆ ನೋಡು ಹೆಂಗ ಇದ್ದಾನೆ ಅಂತ ಹಿಂಗೆ ನೋಡೋನು ಇಲ್ಲ. ಎಂತೆಂಥವ್ರು ಎಷ್ಟು ಜನ ಬಂದು ನೋಡ್ಕೊಂಡು ಹೋದ್ರು ನನ್ನ ಹಿಂಗೆ ನೋಡಲಿಲ್ಲ, ಹಿಂಗೆ ಹಿಂಗೆ ಕಣ್ಣಂಗೆ ನೋಡಲಿಲ್ಲ ಗೊತ್ತೇ, ಇಟ್ಕೊಂಡೂ ಇಲ್ಲ. ಅಲ್ಲ ನೋಡ ಇಲ್ಲ ಹೆಂಗ ಇದ್ದಾನೆ ಅಂತ ನಾನು ಮಾತಾಡಿಸ್ತಾ ಇದ್ದೀನಿ, ಇಲ್ಲೇ ಉಲ್ಡಾಕ್ಕೊಂಡು ಸುಮ್ಮನೆ ಒಳಗೆ ಹೋಗಿ ಇಕ್ಕೊಂಡು ಉಂಡು, ಅಮ್ಮ ಬಿಸಿ ಬಿಸಿ ಮುದ್ದೆ ಮಾಡಿರುತ್ತೆ, ಇಕ್ಕೊಂಡು ಉಂಡು ಸುಮ್ಮನೆ ಹೋಗೋದೆ ಹೊರಕ್ಕೆ. ಯಾಕೆ ಒಂಥರ ಮಂಕ ಐತಿ, ಮಾತಾಡೋದು ಇಲ್ಲ ಬಿಡು, ಯಾತನ ಮಾತಾಡುತ್ತೆ ಎಂಬಕ್ಕೆ ಯಾತನ ಮಾತಾಡೋದು ಇಲ್ಲ, ಅದ್ರ ಪಾಡಿಗೆ ಅದು ಇಕ್ಕೊಂಡು ಉಂಡು ಸುಮ್ಮನೆ ನರಕ ಹೋಗುತ್ತೆ. ಅಲ್ಲ ನೋಡು, ನೋಡೋಣ ನೋಡ್ಬೇಕಾ ಹೆಂಗೈದೆ ಅಂತೀರಾ? ನನ್ನ ಮಾತಾಡಿಸ್ಲಿಲ್ಲ ಅಂದ್ರೆ ಹೋಗ್ಲಿ, ನಾನು ಆಸ್ಪತ್ರೆಯಿಂದ ಬಂದಾಗಿಂದ ನೋಡ್ತಾ ಇದ್ದೀನಿ ಅದೃಷ್ಟಕ್ಕ. ಇಲ್ಲಿ ನೋಡಿಲಿ, ಚೆನ್ನಾಗಿದ್ಯೇನಮ್ಮ ಅಂತ ಹೇಳಿ ಒಂದು ಮಾತು ಬಂದಿಲ್ಲ ಅದ್ರ ಬಾಯಾಗೆ. ನೀನು ಹೆಂಗಿದ್ಯಮ್ಮ ಏನೋ ಒಂದು ಮಾತು. ಯಾತ್ಯಾತನು ಅಯ್ಯೋ ಅಯ್ಯಪ್ಪ, ನೋಡ್ಬೇಕು ಹಂಗೆ. ಸುಮ್ಮನೆ ಹೋಗ್ತೈತೆ ನೋಡಲ್ಲೇ ನಮ್ಮಂಗೆ ಹೋಗುತ್ತತ್ಲ ತಿರ್ಕೊಂಡು. ಆ ಹುಡುಗನ ನೋಡೋದು ಬೇಡ, ನನ್ನಂತೂ ಕೇಳಲಿಲ್ಲ ಅಂದ್ರೆ ಹೋಗ್ಲಿ, ಮೊಮ್ಮಗಂಬ ದಾಸಿರಲ್ವಿ ಹಂಗೆ ಮತ್ತೆ ಹೇಳು. ಏ ಇಂಥರ್ನ ಏನು ಹೇಳ್ಬೇಕೇನೋ, ಸುಮ್ಮನೆ ತಲೆ ಕೆಡಿಸ್ಕೊಬೇಡ, ಸುಮ್ಮನೆ ಇರ್ತಾನೆ. ನಿನ್ನ ಮಾರ್ಕ್ಸ್ ಏನಕ್ಕ ಇದ್ದಾನೆ, ಉಂಡ್ಕೊಂಡು ವಾಡ ತುಂಬ ಚೆನ್ನಾಗಿರೋದು ಕಲಿ. ಅಯ್ಯೋ ನಮ್ಮನೆ ತಗೋ ಹಂಗೇನೆ ಅದ ರಂಪ ರಾಮಣ್ಣ ನನ್ನ ಮಗ ಬಂದು ಏನು ಡೈವರ್ಸ್ ಕೊಡ್ತೀನಿ, ನನ್ನ ಮೇಲೆ ಕೈ ಮಾಡ್ತೈತೆ ಈ ಅಮ್ಮ ಅಂತ ಹೇಳಿ ನಮ್ಮ ಅತ್ತೆ ಮೇಲೆ ನಮ್ಮ ಮಗನಕ್ಕನ ಗಂಡ ಬಂದು ಏನಂಗೆ ಹೆಂಗೆ ಮಾತಾಡ್ತಿದ್ರು. ಅದಕ್ಕೆ ನಾವು ಸುಮ್ಮನಾದ್ವಿ. ನಿರಕ ಸುಮ್ಮನೆ ಸ್ವಲ್ಪ ದಿನ ಯಾತ ಮಾತಾಡಕ್ಕೆ ಹೋಗ್ಬೇಡ್ರಿ. ಋತುವಾಕ ನಮ್ಮನ್ನೇ ಬೈತೈತಿ. ನೀವು ಇಕ್ಕೆ ಬೇಡ್ರಿ, ಮನೆಯಕ್ಕೆ ಕಳಿಸ್ರಿ. ನೀವು ಇಕ್ಕೊಂಡಿರೋದಕ್ಕೆ ಮತ್ತೆ ಅವಳು ಹೋಗಲ್ಲ. ಹೋಗಿರ್ಬೇಕು.
ಅಂತ ವೃತ್ತ ಕೇಳುತ್ತೆ. ಅದಂಗೆ ನಾವು ಕಳ್ಸೋಕ್ಕಾಗುತ್ತೆ? ನಾವು ಏನು ನನ್ನ ಈಗ ವೃತ್ತಕ್ಕ ಬರಬಾರದು ಬರಲಿ, ನಮ್ಮ ಅಕ್ಕನ ಮಾತ್ರ ನಾನು ಮನೆ ಬಿಟ್ಟು ಹಸಿ ಕಳ್ಸಲ್ಲ. ಅವನಾಗೆ ಅವ್ನು ಬಂದು ಕರ್ಕೊಂಡು ಹೋಗ್ತೀನಿ, ನ್ಯಾಯ ಪಂಚಾಯತಿ ಮಾಡ್ತೀನಿ ಎಂಬವರೆಗೂ ನಾನು ಕಳ್ಸಲ್ಲ ಅಂತ ನಮ್ಮ ಮನೆಯವರು. ಹೋಗ್ತಾಳೆ ಕೆಟ್ಟೋತು. ವೃತ್ತಮ್ಮ ಹೇಳ್ತಾ ಇರೋದು ಅವ್ರ ಗಂಡ ಹೆಂಡತಿ ಚೆನ್ನಾಗಿರಲಿ ಎಂಬ ಒಂದು ಕಾರಣಕ್ಕೋಸ್ಕರ ಹೇಳುತ್ತೆ. ಸುಮ್ಮನೆ ರಾಯಮ್ಮನ ಮೇಲೆ ಬೇಜಾರ ಮಾಡ್ಕೋಬೇಡ್ರಿ. ಮೇಲೆ ಬಾಯ್ ಮಾಡ್ತಿದ್ದ, ಡೈವರ್ಸ್ ಕೊಟ್ಬಿಡ್ತೀನಿ ಬೇಡ, ಏನೇ ನಮ್ಮನ್ನೇನು ಹಂಗೆ ಮಾಡ್ಕೊಂಡವ್ರೆ ಹಿಂಗೆ ಮಾಡ್ಕೊಂಡವ್ರೆ, ಹಾಂ ಬೇಡವೇ ಬೇಡ, ಏನು ನನಗಿರೋದು ಗೊತ್ತಾಯ್ತು, ನನ್ನ ಮೇಲೆ ಕೈ ಮಾಡ್ತಾರಂದ್ರೆ ನನಗೆ ಮರ್ಯಾದೆ ಕೊಡಲ್ಲ ಅಂದಮೇಲೆ ಇವರು ಹಂಗೆ ಹಿಂಗೆ ಅಂತ ರೇಗಾಡ್ತಿದ್ದ. ಅಲ್ಲ ರೇಗಾಡ ಅಂಥದ್ದೇನಿರಲಿಲ್ಲಪ್ಪ. ಕುತ್ಕೊಂಡು ಈಗ ಬಂದಮೇಲೆ ಎಷ್ಟು ಗೌರವಾಗಿ ಬಂದು ಕುತ್ಕೊಂಡು ಮಾತಾಡ್ಕೊಂಡು ಏನು ಆಗಿದ್ದಾಯ್ತು. ಯಾರನ್ನೊಬ್ರು ಸೋಲ್ಬೇಕು, ಸೋಲಿಲ್ಲ ಅಂತಂದರೆ ಆಗಲ್ಲ ಜೀವನ. ಹಿಂಗೆ ಇದ್ರೆ ಯಪ್ಪ ಏನಪ್ಪ ಇದು ನಮ್ಮ ಜೀವನ ಅನಿಸುತ್ತೆ. ಯಾರನ್ನೊಬ್ರು ಸೋತು ನಡೆದ್ರೇನೆ ಜೀವನ. ಎಲ್ಲ ಸಂತೋಷವಾಗಿ ನೆಮ್ಮದಿಯಾಗಿದ್ದರೆ ಮಾತ್ರ. ಇಲ್ಲಾಂದರೆ ಅವನೆಷ್ಟೇ ಸಂತೋಷವಾಗಿದ್ದೀನಿ ಅಂತೇಳಿ ಅವನಿಗೂ ಅನ್ಸಿದ್ರು ಅವ್ರಿಗೂ ಸಂತೋಷ ಇರಲ್ಲ, ಇವ್ರಿಗೂ ಇರಲ್ಲ. ಅದು ಹೆಂಗೆ ತಲೆ ಕೆಡಿಸ್ಕೊಬಾರ್ದು ಅಂದಂಗೆಲ್ಲ ಮನ್ಸ ಬಂದೇ ಬರುತ್ತೆ. ಹ್ಞೂ ಮತ್ತೆ ಎಷ್ಟೇನೆ ತಲೆ ಕೆಡಿಸ್ಕೊಬಾರ್ದು ಬಿಡತ್ತ, ಏನಾನ ಮಾಡ್ಕೊಂಡು ಹಾಳಾಗೋಗ್ಲಿ ಏನಾದರೂ ಆಗಲಿ ಅಂತೇಳಿ ನಾವು ಎಷ್ಟೇ ಏನು ಮಾಡೋಕ್ಕೋದ್ರೂ ಅದು ಮನ್ಸಿಗೆ ಬಂದೇ ಬರುತ್ತೆ, ಏನು ಮಾಡೋಕ್ಕಾಗಲ್ಲ. ಅದು ಒಂದು ಸತಿ ಬಂದಮೇಲೆ ಮುಗೀತೀಗ, ಒಂಬಕ್ಕಾಗಲ್ಲ ಆಡೋಕ್ಕಾಗಲ್ಲ ಅಮ್ಮಂಗೆ ಆಗುತ್ತೆ. ಏನು ಮಾಡೋದಮ್ಮ, ಏನು ಮಾಡಬೇಕು ಏನೋ, ಏ ಹೋಗು, ನಾವೇ ಆತನ ಒಂದೊಂದ್ರಿಗಳಪ್ಪ ಅಂದರು ಅಮ್ಮಂಗಾಗುತ್ತೆ. ಹೊಟ್ಟೆ ಉರಿ ಕಣ ಜನ ಕಣಮ್ಮ, ಇವಾಗ ಸಹಿಸ್ಕಮಲ್ಲ ಜಾಸ್ತಿ ಜನ ಯಪ್ಪ. ಒಂದಿಟ್ಟು ಗಂಡ ಹೆಂಡತಿ ಸೆನಕ ಇದ್ದಾರೆ ಅಂದರೆ ಯಾತನ ಮಾಡ್ಸೋ ಅಂತಾರು ಸ್ಯಾಣೆ ಜನ ಇವಾಗ. ಒಂದಿಟ್ಟು ಅಣ್ಣ ತಮ್ಮಗಳು ಸೆನಕ ಇದ್ದಾರೆ ಅಂದ್ರೂ ಮಾಡ್ಸೋ ಅಂತಾರು, ಅಕ್ಕ ತಂಗಿಯರು ಅತ್ತೆ ಸೊಸೆಯರು ಸೆನಕ ಇದ್ದಾರೆ ಅಂದ್ರೂ ಇವಾಗ ಒಟುನು ಅಂಥದ್ದು ಇಂಥದ್ದು ಒಟು ಏನಾನ ಅದು ಇದು ಮಾಡಿಸ್ತಾರೆ. ಒಳ್ಳೆಯವರಲ್ಲ ಜನವು. ಒಂದು ಗಂಡ ಹೆಂಡತಿ ಸೆನಕ ಇದ್ದಾರೆ ಅಂದರೆ ಏನಾನ ಒಂದು ಅಲೆನೇ ಅಲ್ಲಿಕ್ಕಿರ್ತಾರೆ ಬುತ್ತಿನ. ಅಂಥದ್ದು ಏನಾನ ಇರುತ್ತೇನೋ ಕೇಳಬೇಕಾಗಿತ್ತು ಕಣಮ್ಮ, ಏನಾನ ಮಾಡ್ಸೋರೇನೋ ಯಾರನ್ನ. ಸುಮ್ಮನಿರ ಮಾತಾಗ ಅಂಥದ್ದೆಲ್ಲ ಇವಾಗೆಲ್ಲ ವರ್ಕೌಟ್ ಆಗುತ್ತೆ. ಹಂಗೆಲ್ಲ ಅವ್ರು ಮಾಡಾರೆಲ್ಲನ ಹಂಗೆಲ್ಲ ಹಿಂಗಿದ್ದಿದ್ರೆ ಇನ್ಯಾಕೆ? ಸುಮ್ಮನಿರು, ಹಂಗೆಲ್ಲ ಯಾರ ಕೈಲೂ ಆಗಲ್ಲ. ಆ ದೇವ್ರು ಏನು ಕೊಡ್ತಾನೆ ಅದೇನೆ. ಆ ದೇವರು ಏನ್ಗೆ ನಾ ಮಾಡ್ಕೊಂಬದೆಲ್ಲ ಸುಮ್ಮನೆ ನಾವು ಅವ್ರು ಇದು ಮಾಡ್ಯಾರ ಅದೆಲ್ಲ ವರ್ಕೌಟ್ ಆಗಲ್ಲ. ಇವಾಗ ಮನುಷ್ಯರ ಕೈಲೆಲ್ಲ ಆಗಂಗಿದ್ದಿದ್ರೆ ಈ ಮಳೆ ಬೆಳೆ ಎಲ್ಲನ ಮನುಷ್ಯನ ಕೈಯಾಗೆಲ್ಲ ಇರೋದು ಅಷ್ಟೇ. ಅವನು ಅನ್ಕೊಂಡಂಗೆ ಮನುಷ್ಯನಿಗೆ ಯಾವ ರೀತಿ ಆಗುತ್ತೆ ಹಂಗೆ ಮಾಡಿದ್ರೆ ಮಳೆ ಬೆಳೆ ಎಲ್ಲನೂ ಮನುಷ್ಯನ ಕೈಗೆ ಬರೋದು ನೋಡು. ಅದೆಲ್ಲ ಮನುಷ್ಯನ ಕೈಯಾಗೈತೆ. ಮಳೆ ಬೆಳೆ ಏನು ಕಾಲಕ್ಕೆ ತಕ್ಕಂಗೆ ಏನು ಆಗ್ಬೇಕು ಅದಾಗುತ್ತೆ. ಇದೆಲ್ಲ ಏನು ನಡೆಯಲ್ಲ ಕಣಮ್, ಸುಮ್ಮನಿರು. ಒಂದೊಂದು ನಿಜ ಆಗ್ತಾವಂತೆ, ಯಾವ ಥರ ಅದು ಇದು ನಿಜ ಆಗ್ತವೆ ಅಂತ ಹೇಳ್ತಾರೆ. ಅಯ್ಯೋ ನೀನು ಅಷ್ಟು ಸುಲಭ ಅಲ್ಲ, ನಿಜ ಆಗ್ತಾವ ಒಂದೊಂದು ಅಂತಾರೆ. ಅಂದರೆ ಒಬ್ಬೊಬ್ರಿಗೆ ಹಂಗೆ ಮಾಡ್ಯಾರ ಹಿಂಗೆ ಮಾಡ್ಯಾರೆ ಅದಕ್ಕೆ ಅವ್ರಿಗೆ ಹಂಗಾತು ಹಿಂಗಾತು ಅಂತ ಹೇಳ್ತಾರಲ್ಲ, ಅಂತ ಕೇಳ್ದೆ ಬೈಯೋದು ಹಂಗಾಗುತ್ತೆ. ಜನ ಸರಿ ಇಲ್ಲ ಇವಾಗ ಅಮ್ಮಂಗಾಗುತ್ತೆ. ಏ ಅಂಥದ್ದೆಲ್ಲ ಏನಿಲ್ಲ ಬಿಡು, ಆ ಥರ ಎಲ್ಲ ಏನು ಇವಾಗ ಏನದೆಲ್ಲ ನಡೆಯಲ್ಲ, ಯಾರೇನಂತ ಕೆಲ ಹೆದ್ರಿಕೆಮಕ್ಕೆ ಹೋಗಲ್ಲ. ಆದರೆ ಇವಾಗ ಏನಂದ್ರೂ ಒಂಥರ ಅವಳು ನಮ್ಮ ಗಗನಕ್ಕ ಹೆಂಗೆ ಅಂದರೆ ಅಕ್ಕೈಗೂ ಬೇಜಾರಾಗ್ಬಿಟ್ಟೈತೆ, ರಾಹುಲ್ಗೂ ಬೇಜಾರಾಗ್ಬಿಟ್ಟೈತೆ, ಅವಣ್ಣಗೂ. ಏನು ಮಾಡಬೇಕು ಏನು ಇಬ್ಬರಿಗೂ ಹೇಳೋಕ್ಕಾಗಲ್ಲಮ್ಮ. ಇವಾಗ ಏನಂದ್ರೂ ನಮ್ಮ ಗಗನಕ್ಕನ ಕಡೆಗೆ ಮಾತಾಡಬೇಕು, ಅವ್ರ ಕಡೆಗೆ ಮಾತಾಡಿಯಾ ಅವ್ರಿಗೆ ಇವ್ರಿಗೆ ಸಿಟ್ಟು ಯಾಕೆ ಒಟ್ಟುನು. ನಾವು ಅದಕ್ಕೆ ಸುಮ್ಮನೆ ಇದ್ದೀನಿ. ಮನೆಯಾಗ ಇರೋದು ಕೇಣಿಕೆ ತಪತಿ ಅಂದರೆ ಹೊರ್ಗಿನ ಜನಕ್ಕಿರಲ್ವೇ ನೋಡು. ನಮ್ಮ ಅತ್ತೆ ಅವಳಿಗಾಗಿಲ್ವಲ್ಲ ಇವಳಿಗಾಯತ್ತಲ್ಲ ಅಂತೇಳಿ ನೋಡೋದೇ ಇಲ್ಲ, ಮಾತಾಡ್ಸೋದೇ ಇಲ್ಲ, ನನ್ನ ಮಗನ್ನ ಮಾತಾಡ್ಸಿಲ್ಲ ನೋಡಿಲ್ಲ ಗೊತ್ತೇ ಬಿಡು. ನಿನ್ನ ಮಗ ಹೆಂಗಿದ್ರು ದಡ್ಡನಾಗ್ತಾನೆ, ಏನು ಎತ್ಕೊಂಡ್ರೆ ದಡ್ಡರಾಗೋದು?
ನಿನ್ಗೇನು ಅವ್ರೇನು ಎತ್ಕೊಂಡ್ರೆ ಅಲ್ಲ, ಸುಮ್ಮನೆ ನೀ ಯಾಕೆ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ತಿ? ಸುಮ್ಮನೆ ಯಾಕೆ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ. ಏನೋ ಎತ್ಕೊಂಡ್ರೆ ಅಲ್ಲ ದೊಡ್ಡವರಾಗೋದು, ಅಲ್ಲ ಗನ್ವ ದೊಡ್ಡವರಾಗ್ತಾರೆ. ನಿನ್ನ ಮಗ ನೋಡಿ ನಂದು 2 ದಿನಕ್ಕೆ ಗನ್ವ ದೊಡ್ಡನಾಗ್ತಾನೆ. ಅದಕ್ಕೆ ಮತ್ತೆ ನಾನು ಸುಮ್ಮನಾಗಿದ್ದೀನಿ. ಅಲ್ಲ, ನನ್ನ ಮಾತು ಚೆನ್ನಾಗಿದೆಯೇನಮ್ಮ ಅಂತ ಕೇಳಿಲ್ಲ. ಬೆಚ್ಚಗೆ ಒಳಗೆ ಇರ್ಬೇಕು ಅಂತ ಹೇಳವ್ರಿ. ಅದಕ್ಕೇ ಒಳಗೆ ಹಿಂಗೆ ನೋಡ್ಕೋಬೇಕು, ಹೊರಕ್ಕೆ ಎಲ್ಲೂ ತಗೊಂಡೋಗಲ್ಲ ಏನಿಲ್ಲ. ಯಾರನ್ನು ಬಿಡ್ಕೊಂಬಲ್ಲಿ ಜಾಸ್ತಿ ಬಾಕ್ಲಿಕ್ತೀವಿ, ಹೊರಕ್ಕೆ ಕರ್ಕೊಂಡೋಗಿಲ್ಲ ನಾವು. ಯಾಕಂದರೆ ಬಿಸಿಲು ಬೇರೆ ಇಲ್ಲ, ಥಂಡಿ ಜಾಸ್ತಿ ಅಲ್ಲ, ಹೊರಕ್ಕೆ ಕರ್ಕೊಂಡೋಗಿಲ್ಲ. ಡಾಕ್ಟ್ರು ಎಷ್ಟು ಬೆಚ್ಚಗಿಕ್ತೀರ ಅಷ್ಟು ಒಳ್ಳೇದು ಅಂತ ಹೇಳವ್ರೆ. ಅಯ್ಯೋ, ಆ ಹುಡ್ಗ ಕಾಲ್ ಮ್ಯಾಕೆ ಓದ್ಕೊಂಬದೇ ಇಲ್ಲ, ವಾದಿತೈತೆ. ಅಯ್ಯಪ್ಪ, 7 ತಿಂಗಳಿಗೇನೆ ಹುಟ್ಟಿ ಹೆಂಗೆ ನೋಡು ಚೆನ್ನಾಗಾಗ್ಬಿಟ್ಟು ಹಾಲು ಕುಡ್ದು ಡಾಕ್ಟ್ರು ಹಿಂಗೆ ಇಂಪ್ರೂವ್ ಆಗಿರೋರ್ನ ಯಾರನ್ನೂ ನೋಡಿಲ್ಲ ಅಂತಾರೆ. ಅದೃಷ್ಟಕ್ಕ ನಮ್ಮ ಅದೃಷ್ಟಕ್ಕೆ ನೋಡಿ ಜನ ಎಲ್ಲ ನಾ ಏನೆಲ್ಲ ಇದು ಮಾಡ್ಯಾರ. ನನಗೆ ಅವತ್ತು ಭಯವಾಗ್ಬಿಟ್ಟಿತ್ತು. ಅವಳು ನೋಡು ನಮಗೆ ನಾನು ಪ್ರೆಗ್ನೆಂಟ್ ಅಂತ ಗೊತ್ತಾದಾಗಿಂದಲೂ ಹೆಂಗೆ ನನ್ನ ಮೇಲೆ ಕೆಣಿಕೆ ತಪಾತಿ ಮಾಡಿದ್ಲು ಗೊತ್ತೇ ಅವಳು. ಅಯ್ಯಪ್ಪ, ಅಷ್ಟಿಷ್ಟು ಮಾಡಲಿಲ್ಲ ನನ್ನ ಮೇಲೆ. ಆಗ ಅವಳು ತಾರು ಅಂಬಳು, ನಾನು 7 ತಿಂಗ್ಳಾಗ ಹಿಂಗೆ ಆಯಿತು ನೋಡು, ಅಯ್ಯೋ ಏನಾಗುತ್ತೋ ಏನೋ ಅನ್ಕೊಂತಿದ್ದೆ. ದೇವ್ರು ಎಲ್ಲರಿಗೂ ಎದ್ಗೊದ್ದಂಗೆ ಇವತ್ತು ಆರೋಗ್ಯವಾಗಿರೋಂಥ ಮಗನ್ ಕೊಟ್ಟು ಚೆನ್ನಾಗಿ ಕಾಪಾಡೋದು. ಅತ್ಲಾಗೆ ಒಂದು ಒಂದು ವಾರಕ್ಕೇ ತೂಕನೂ ಜಾಸ್ತಿ ಆದ, ಚೆನ್ನಾಗದ, ಹಾಲು ಕುಡಿಯೋದಕ್ಕೆ ಹಾಲು ಚೆನ್ನಾಗದು, ಚೆನ್ನಾಗಾದ. ಡಾಕ್ಟ್ರು ಏನು ತೊಂದರೆ ಇಲ್ಲ, ಚೆನ್ನಾಗಾಗಿದ್ದಾನೆ, ತೂಕನೂ ಜಾಸ್ತಿ ಆಗ್ಯವನೆ ಅಂತ ಹೇಳಿದ್ರು ಅದೃಷ್ಟಕ್ಕ. ಹೆಂಗ ನಮ್ದು ಅದೃಷ್ಟ ಅದೆಲ್ಲನ. ದೇವ್ರು ಇರ್ತಾನೆ ಜಾನಕಿ, ದೇವರು ಇಲ್ಲೋಡು ಒಳ್ಳೆಯವ್ರಿಗೆ ಖಂಡಿತ ಎಲ್ಲ ಒಂದು ಮೂಲೆಗೆ ದೇವ್ರು ಬಂದು ಸಹಾಯ ಮಾಡಲಿಲ್ಲ ಅಂದ್ರು ಬೇರೆಯವ್ರನ್ನಾದ್ರೂ ಕಳಿಸಿರ್ತಾನೆ ಕಣೆ. ದೇವ್ರು ಇರೋದನ್ನ ಮಾತ್ರ ಯಾವತ್ತೂ ನಾವು ಸುಳ್ಳು ಅಲ್ಲ ಅಂತ ಅನ್ಕೋಬಾರ್ದು. ದೇವ್ರು ಇದ್ದಾನೆ, ಕಾಪಾಡೇ ಕಾಪಾಡ್ತಾನೆ ನಮ್ಮನ್ನೆಲ್ಲ ಒಂದು ಕಡೆಗೆ, ಒಳ್ಳೇದು ಮಾಡೇ ಮಾಡ್ತಾನೆ. ದೇವ್ರು ಇದ್ದಾನೆ, ದೇವ್ರು ಇರೋದು ಸತ್ಯ. ನೋಡಿ ಇವತ್ತು ನಿನಗೆ ಎಷ್ಟು ಚೆನ್ನಾಗಿ ಕಾಪಾಡ್ದ. ನನಗೆ ಕೇಡು ಬಯಸಕ್ಕೆ ಸಾವಿರ ಜನ ಇದ್ರೂ ಕಾಪಾಡಕ್ಕೆ ಒಬ್ಬ ಮೇಲೊಬ್ಬ ಇದ್ದೇ ಇರ್ತಾನೆ ಎಂಬಕ್ಕೆ ಇದೇ ಸಾಕ್ಷಿ. ನಿನಗೆ ಅವರೆಲ್ಲ ಕೇಡು ಬಯಸಿದ್ರು, ಆಗ್ಬಾರ್ದು ಅಂತ ಅವಳೇನೇನೋ ಮಾತ್ರೆ ತಂದಿಕ್ಕಿದ್ಲು, ಏನೇನೋ ಮಾಡಿದ್ಲು, ಅದೆಲ್ಲ ಯಾವುದು ಸಕ್ಸಸ್ ಆಗಲಿಲ್ಲ. ದೇವ್ರು ಕೊಟ್ಟಿದ್ದೆ ನಿನಗೆ ಸಕ್ಸಸ್ ಆಗಿದ್ದು. ನನಗೆ ದೇವ್ರು ಕಾಪಾಡಬೇಕು ಅಂತ ಅಂದ್ಕೊಂಡ್ರೆ ಯಾರ ಕೈಯಿಂದಲೇ ಏನು ಮಾಡೋಕ್ಕಲ್ಲ, ಸುಮ್ಮನೆ. ನಿನ್ನ ಮಗನ ನೋಡ್ಕೊಂಡು ಆರಾಮಾಗಿ ಚೆನ್ನಾಗಿರೋದು ನೋಡು ಅಷ್ಟೇ. ಹೊಟ್ಟೆ ತುಂಬ ಉಣ್ಣು, ಹಾಲು ಚೆನ್ನಾಗಿ ಆಗ್ತಾವೆ, ಅವನ್ನೆಲ್ಲ ಚೆನ್ನಾಗಿ ಆಗ್ತಾನೆ ಅಷ್ಟೇ. ಚೆನ್ನಾಗಿದ್ದಾನೆ ಇವಾಗ ನೋಡಿ, ದುಂಡು ದುಂಡಕ್ಕೆ ಚೆನ್ನಾಗಿ ಕಾಣ್ತಾನೆ. ನೋಡೋದಲ್ಲ ವೀಕ್ಷಕರೇ, ನನಗೆ ಹೆಂಗ ದೇವರು ಕಾಪಾಡ್ಬಿಟ್ಟ, ನನಗೆ ತುಂಬ ಖುಷಿ ಆಗ್ತೈತಿ. ದೇವ್ರಿಗೆ ಎಷ್ಟು thanks ಹೇಳಿದ್ರು ಸಾಲದು. ಯಾಕಂದರೆ ಇವತ್ತು ನನಗೆ ಅಷ್ಟೊಂದೆಲ್ಲ ಕೇಡು ಬಯಸ ಅಂತ ಅವರು ಮುಂದೆ ಚೆನ್ನಾಗಿ ದೇವ್ರು ನನಗೆ ಒಳ್ಳೆ ಆರೋಗ್ಯವಂತ ಮಗನ ಕೊಟ್ಟು ಇವತ್ತು ಕಾಪಾಡ್ದ. ಯಾವುದಾದ್ರೂ ನನಗೇನೇನು ಬೇಜಾರಿರಲಿಲ್ಲ, ಹೆಣ್ಣಾಗಲಿ ಗಂಡಾಗಲಿ ಆರೋಗ್ಯವಾಗಿ ಚೆನ್ನಾಗೇ ಇದ್ದರೆ ಸಾಕಪ್ಪ ಅಂತ ನಾನು ದೇವ್ರ ಹತ್ರ ಬೇಡ್ಕೊಂತಿದ್ದೆ. ಹಂಗೆ ಆರೋಗ್ಯವಾಗಿರೋಂತಹ ಮಗನ ನಮಗೆ ದೇವ್ರು ಕೊಟ್ಟಿದ್ದಾನೆ. ಆದರೆ ನಮ್ಮ ಅತ್ತೆ ನೋಡೇ ಇಲ್ಲ, ಬಂದಾಗಿಂದ ಮಾತಾಡ್ಸಿಲ್ಲ. ಸುಮ್ಮನೆ ಒಳಗೆ ಬರುತ್ತೆ, ಇಕ್ಕೊಂಡು ಮತ್ತೆ ಹೋಗುತ್ತೆ. ಮಾತಾಡ್ಸಿಲ್ಲ, ನೋಡಿಲ್ಲ, ಮೊಮ್ಮಗನೂ ನೋಡಿಲ್ಲ, ನನ್ನ ಮಾತಾಡ್ಸಿಲ್ಲ. ಅದು ಯಾಕೋ ಏನೋ. ನೋಡ್ತಾ ಇರ್ರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.